ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ದೊಡ್ಡ ಬದಲಾವಣೆ ಆಗೋದಕ್ಕೂ ಮುಂಚೆ ವಿಶ್ವವೇ ನಿಮಗೆ ಕೆಲವು ಸೂಚನೆಗಳನ್ನ ನೀಡುತ್ತೆ. ವಿಶೇಷವಾಗಿ ಹಣಕಾಸಿನ ಪ್ರಗತಿ ಮತ್ತು ಶ್ರೀಮಂತಿಕೆ ಬರಬೇಕಾದ್ರೆ ಈ ಸೂಚನೆಗಳು ಸ್ಪಷ್ಟವಾಗಿ ಕಾಣಿಸುತ್ತವೆ. ಶ್ರೀಮಂತರಾಗುವ ಮುನ್ನ ಸಿಗುವ ಐದು ಮುಖ್ಯ ಸೂಚನೆಗಳನ್ನು ನೋಡೋಣ. ಮೊದಲನೇದಾಗಿ, ನಿಮ್ ಜೀವನದಲ್ಲಿ ಸಹನೆ ಬರುತ್ತೆ. ಹಿಂದೆ ಯಾವುದೇ ವಿಚಾರಕ್ಕೂ ಕೂಡ ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೋತಾ ಇದ್ರೆ ಈಗ ನಿಧಾನವಾಗಿ ನಿಮ್ಮ ಮನಸ್ಸು ಕೂಡ ಶಾಂತವಾಗುತ್ತೆ. ಹಣ ಬರ್ಬೇಕು, ಪ್ರಗತಿ ಆಗ್ಬೇಕು ಅಂದ್ರೆ ಮೊದಲು ನಿಮ್ಮ ಮನಸ್ಸು ಬಲಿಷ್ಠವಾಗ್ಬೇಕು. ಹೀಗಾಗಿ ತಾಳ್ಮೆ ಬೆಳೆಯುವುದು ಶ್ರೀಮಂತಿಕೆಯ ಅತಿ ದೊಡ್ಡ ಸಂಕೇತ. ಇನ್ನು ಎರಡನೇದಾಗಿ, ನಿಮ್ ಜೀವನದಲ್ಲಿ ಹೊಸ ಹೊಸ ಜನರ ಪ್ರವೇಶವಾಗುತ್ತೆ. ಹಣಕಾಸಿನ ಏರಿಕೆಗೆ ತಕ್ಕನಾದ ಜನರು ನಿಮ್ಮ ಜೀವನದಲ್ಲಿ ಬರ್ತಾರೆ. ಹಳೆಯವರಲ್ಲಿ ಕೆಲವರು ನಿಧಾನವಾಗಿ ದೂರವಾಗ್ತಾರೆ. ಇದು ವಿಶ್ವದ ಸಹಜ ನಿಯಮ. ನೀವು ಯಶಸ್ಸು ಪಡೆಯಲು ಸಿದ್ಧರಾಗಿದ್ದೀರಾ ಅಂದರೆ ಪರಿಸರವು ಕೂಡ ಬದಲಾಗುತ್ತದೆ. ಮೂರನೇದಾಗಿ, ನಿಮ್ ಜೀವನದಲ್ಲಿ ಹೊಸ ಕೆಲಸ, ಬಿಸ್ನೆಸ್ ಐಡಿಯಾ ಅಥವಾ ಒಂದು ಸಣ್ಣ ಹಣದ ಲಾಭವೂ ಕೂಡ ಕಾಣಿಸ್ಕೊಳ್ಳುತ್ತೆ. ಈ ಸೂಚನೆಗಳು ನಿಮ್ಮ ಅದೃಷ್ಟದ ಬಾಗಿಲನ್ನು ತಟ್ಟುತ್ತಿವೆ ಹಾಗೂ ಸರಿಯಾದ ದಾರಿಯಲ್ಲಿ ನೀವು ನಡೆಯುತ್ತಿದ್ದೀರಾ ಎಂದರ್ಥ. ನಾಲ್ಕನೇದಾಗಿ, ನಿಮ್ ಜೀವನದಲ್ಲಿ ಆಕರ್ಷಣೆ ಶಕ್ತಿ ಹೆಚ್ಚಾಗುತ್ತೆ. ನೀವು ಮಾತಾಡ್ತಿದ್ರೆ ಜನರು ನಿಮ್ಮ ಮಾತನ್ನು ಗಮನ ಕೊಟ್ಟು ಕೇಳ್ತಾರೆ. ನಿಮ್ಮ ಆಲೋಚನೆಗಳು ಕೂಡ ಬೇರೆಯವ್ರ ಮೇಲೆ ಪ್ರಭಾವ ಬೀರ್ತವೆ. ನಿಮ್ಮ ಆಲೋಚನೆಗಳು ಕೂಡ ಶ್ರೀಮಂತಿಕೆಯತ್ತ ನಿಮ್ಮನ್ನು ಕರೆದೊಯ್ಯುತ್ತವೆ. ಐದನೇದಾಗಿ, ನಿಮ್ಮ ಕನಸುಗಳು ದೊಡ್ಡದಾಗುತ್ತವೆ. ಇದುವರೆಗೂ ಅಸಾಧ್ಯವಾದ ಕನಸುಗಳು ಈಗ ಸಾಧ್ಯವೆಂದು ಕಾಣಿಸುತ್ತವೆ. ಭಯ ಕಡಿಮೆಯಾಗಿ ಧೈರ್ಯ ಹೆಚ್ಚಾಗುತ್ತೆ. ವಿಶ್ವವೇ ನಿಮ್ಗೆ ಈ ಸೂಚನೆಯನ್ನು ಕೊಡುತ್ತಿದೆ, ನೀವು ಶ್ರೀಮಂತರಾಗಲು ಸಿದ್ಧರಾಗಿದ್ದೀರಾ ಎಂದು. ಈ ಐದು ಸೂಚನೆಗಳಲ್ಲಿ ಯಾವುದಾದರೂ ಒಂದು ನಿಮ್ಮ ಜೀವನದಲ್ಲಿ ಕಾಣಿಸುತ್ತಿದ್ದರೆ ವಿಶ್ವವೇ ನಿಮಗೆ ಹಣಕಾಸಿನ ಯಶಸ್ಸಿನತ್ತ ದಾರಿ ತೋರಿಸುತ್ತಿದೆ ಎಂದರ್ಥ. ನೀವು ಈ ಸೂಚನೆಗಳನ್ನು ಗಮನಿಸಿ ನಿಮ್ಮ ಕನಸುಗಳತ್ತ ಧೈರ್ಯವಾಗಿ ಹೆಜ್ಜೆ ಹಾಕಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಹೆಚ್ಚಿನ ವಿಷಯಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.